ಓಪನ್ ಮಾಡ್ತೀನಿ. ಓಕೆ. ಪರಮಾತ್ಮ. ಓಂ ನೀಲಾಂಜನ ಸಮಾವಹ ಸಂರಯಪುತ್ರಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಶಂ ಶನೇಶ್ಚರ ಸ್ವಾಮಿನೇ ನಮೋ ನಮಃ. ಪರಮಾತ್ಮ. ಜೈ ಮಹಾದೇವ್. ಹರ ಹರ ಮಹಾದೇವ್. ಶಂ ಶನೇಶ್ಚರ ಸ್ವಾಮಿನೇ ನಮೋ ನಮಃ.
ಹಿಂಗೆ ನೀನು
ದಯಾನಿಧಿ.
ದರ್ಶು ಸ್ವಾಮಿ.
ಜೈ ಜೈ ಹರ ಹರ ಮಹಾದೇವ್. ಇದು ಎಷ್ಟು ವರ್ಷದಿಂದ ಮಾಡಿದ್ದೀರಾ ಸ್ವಾಮಿ?
ಗುರುಗಳೇ, ಇವಾಗ ಹೇಗೆ ಮಾಡಿದ್ದು ದೇವಸ್ಥಾನ?
2 ವರ್ಷದ ಮೇಲೆ ಒಂದು ತಿಂಗಳಾಯ್ತು ಸ್ವಾಮಿ ಈ ದೇವಸ್ಥಾನ ಮಾಡಿ.
2 ವರ್ಷದ ಮೇಲೆ. ಎಷ್ಟು ವರ್ಷದಿಂದ ಆಚರಣೆ?
ಗುರುಗಳೇ, ಇದು 3 ತಲೆಮಾರದ ಹಿಸ್ಟ್ರಿ ಇರೋದು.
ಓ,
ನಮ್ಮ ತಾತ
ಒಂದು 100-110 ವರ್ಷದ ಇತಿಹಾಸ ಇದೆ.
110 ವರ್ಷದ ಇತಿಹಾಸ. ಶನಿಮಾದೇವರನ್ನ ನೀವೇ ಆರಾಧನೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ.
ಅಂದ್ರೆ ನಮ್ಮ ತಾತ ಅವರಿಂದ ಮಾಡ್ಕೊ ಬರ್ತಿದ್ರು ಗುರುಗಳೇ.
ಇವರ ತಾತ
ಹಾ ಹಾ
ಅದು ಏನೋ ಒಂದು ಕಾರಣಕ್ಕೆ ಹೋಗಿ ಗ್ರಾಮದಿಂದ ಮತ್ತೆ ಹುಣಸೂರು ಅನ್ನೋದಾಯ್ತಲ್ಲ,
ಇಡೀ
ಹ್ಮ್
ಅಲ್ಲಿಗೆ ಏನೋ ಒಂದು ಕಾರಣಕ್ಕೋಸ್ಕರ ತೊಂದರೆ ಮಾಡೋದು ಅಂತೇಳಿ ಮತ್ತೆ ಹೊಂಟೋದ್ರು ಅಲ್ಲಿಗೆ.
ಹ್ಮ್
ಇಡೀ ಹುಣಸೂರು ತಾಲೂಕಿಗೆ ಶನಿದೇವ್ರ ಪುಟ್ಟಪ್ಪ ಅಂದರೆ
ಹ್ಮ್
ಫಸ್ಟು
ತುಂಬ ಹೆಸರುವಾಸಿ. ಸ್ವಾಮಿ ಬಂದಿದ್ದೆ ಅವರಿಗೆ ಫಸ್ಟು.
ಶನಿದೇವರು ಪುಟ್ಟಪ್ಪ ಅಂತ ಅಂದ್ರೆ.
ಅಂದ್ರೇ ಹೆಸರುವಾಸಿಗೆ.
ಓಹೋ.
ಅವ್ರದ್ದು ಮನೆತನ ಇವ್ರದ್ದು.
ಹಾ.
ಸ್ವಾಮಿ ಆಗ ಬಿಳಿ ಕುದುರೆ, ಕಂಪ್ಲಾಪುರದಿಂದ ಬಿಳಿ ಕುದುರೆ ಬಂದು ಮನೆ ಬಾಗಿಲು ಹೊಸಲ ಮೇಲೆ ಒಂದು ಚೆಂಡುನ ಕಚ್ಕೊಬಂದು ಇಟ್ಟರೆ ಸ್ವಾಮಿ ಬರ್ತಿದ್ರಂತೆ.
ಹ್ಮ್ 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 ಹ್ಮ್
ಪ್ರತಿ ಬುಧವಾರ ಪ್ರತಿ ಶನಿವಾರ ಕಂಪ್ಲಾಪುರ ಅನ್ನೋ ಗ್ರಾಮದ 15-20 ಕಿಲೋಮೀಟರ್ ಐತೆ ಗುರುಗಳೇ.
ಇಲ್ಲ ಅಂದ್ರೆ ಬರ್ತಿರಲಿಲ್ಲ,
ಹ್ಮ್
ಅಲ್ಲಿಂದ ಅದಾಗದೇ ಬಂದು ವಾರದಲ್ಲಿ ಅದಾಗದೇ ಪ್ರಸಾದ ತಿಂದು ಪ್ರಸಾದ ಎಲ್ಲ ಮುಗಿದು ಭಗವಂತ ನಿಂದೋದ್ಮೇಲೆ ಮತ್ತೆ ಗ್ರಾಮಕ್ಕೆ ಹೋಗ್ತಿದ್ರು.
ಹ್ಮ್ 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 ಹ್ಮ್
ಹೋಗ್ತಿದ್ರು.
ಅದಾದ್ಮೇಲೆ ಮತ್ತೆ ಆ ಗ್ರಾಮ ಮತ್ತೆ ಅಲ್ಲಿ ಎರಡು ತಲೆಮಾರು ಅಲ್ಲೇ ಆಯ್ತು.
ಹ್ಮ್
ಅದಾದ್ಮೇಲೆ ಮೂರನೇ ತಲೆಮಾರಕ್ಕೆ ಇಲ್ಲಿಂದ ಹೋಗ್ಬೇಕಾದ್ರೆ ಅವ್ರಿಗೆ ಮತ್ತೆ ಪ್ರವೇಶ ಆಗಿ ಮೂರನೇ ತಲೆಮಾರಿಗೆ ನಾನು ಇದೇ ಗ್ರಾಮಕ್ಕೆ ಬರ್ತೀನಿ.
ಹ್ಮ್ ಹ್ಮ್
ಈ ಗ್ರಾಮಕ್ಕೆ ಬಂದ ನಾನು ಮಾಮೂಲಿ ಮೂಲ ಸ್ಥಾನ ಇರ್ತಕ್ಕಂಥ ಶನಿ ಸಿಂಗನಾಪುರ ಯಾವ ರೀತಿ ಆಯಿತು ಅದೇ ಪ್ರಕಾರ ನಾನು ನಿಲ್ಬೇಕು, ಅದೇ ಸತ್ಯ ಈ ಸ್ಥಾನದಲ್ಲಿ ಉಳಿಸ್ಬೇಕು ನಾನು ಅಂತೇಳಿ ಭಗವಂತನ ಆಜ್ಞೆ ಇದೆ ಗುರುಗಳೇ.
ಹ್ಮ್ ಹ್ಮ್ ಶನಿ ಶಿಂಗಾಪುರ ಹೇಗಿದೆಯೋ ಹಾಗೆ ಅದೇ ರೀತಿ ನಾನು ಮಾಡ್ಕೊಂತೀನಿ ಅಂತ ವಾಕ್ಯ.
ಆ ಪ್ರಕಾರದಲ್ಲಿ ಆಗ್ಬೇಕು ಅಂತೇಳಿ
ಅಂತ ವಾಕ್ಯ. ಅಂದರೆ ಆಗಲೇ ಅವ್ರ ತಾತ ಇವರ ಪುಟ್ಟಪ್ಪ ಅವ್ರಿಗೆ ಕೊಟ್ಟಿದ್ರಂತೆ.
ಆಗ್ಲಿಂದಲೇ ಆಗ್ಬೇಕಿತ್ತು.
ಏನಂತೆ, ಸ್ವಾಮಿನ ಎತ್ತಿದ್ರಂತೆ, ಸ್ವಾಮಿ ಬರ್ತಾ ಇಲ್ವಂತೆ.
ಹ್ಮ್ ಹ್ಮ್ ಹ್ಮ್
ಎಡದ ಕಣ್ಣಲ್ಲಿ ನೀರು ಬರ್ತಿತ್ತಂತೆ, ಈ ಗ್ರಾಮಕ್ಕೆ ಬಿಟ್ಟು ಬರಲ್ಲ ನಾನು
ಏ ನಾವು ಬರಲ್ಲ ಕಣೋ ಅಂತ ಹೇಳಿದ್ರಂತೆ.
ಹ್ಮ್
ಅಂತೇಳಿ.
ಸ್ವಾಮಿ ಅಂದ್ರಂತೆ, ಮಧ್ಯರಾತ್ರಿ 2 ಗಂಟೆ ಆಗಿತ್ತಂತೆ. ಸ್ವಾಮಿ ವಾಲ್ಗ ಸಮೇತ ಸ್ವಾಮಿನ ಕರೀತವ್ರಂತೆ, ಹುಣಸೂರ್ಗೆ ಹೋಗೋಣ, ಆ ಗ್ರಾಮಕ್ಕೆ ನಮ್ಗೆ ಇಲ್ಲಿ ಬಹಳ ಅಡೆತಡೆಗಳು ಕೊಡ್ತಾವ್ರೆ, ಸ್ವಾಮಿ ಬರೋಕ್ಕೆ ಹೊಲ್ಸು ಮಾಡೋದು ಇನ್ನೊಂದು ಮಾಡೋದು, ದೇವ್ರು ಬರಬಾರ್ದು ಅಂತ ಬಹಳ ಅಡೆತಡೆ ಕೊಡ್ತಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಸಹಿಸಕ್ಕಾಗ್ಲಿಲ್ವಂತೆ ಅವ್ರಿಗೆ. ನಾವು ಇಲ್ಲಿಂದ ದೇವ್ರು ತಗೊಂಡು ಹೋಗ್ಬಿಡ್ಬೇಕು ಮುಂದೆ ಗ್ರಾಮಕ್ಕೆ, ನಮ್ಗೆ ಎಲ್ಲ ಅನುಕೂಲ ಆಗುತ್ತೆ, ನಾವು ಅಲ್ಲಿ ಇದ್ಬಿಡ್ಬೇಕು ಅಂತ ಇವ್ರು ಅಂದ್ರಂತೆ.
ಹ್ಮ್ ಹ್ಮ್
ಸ್ವಾಮಿ ಅಂದ್ರಂತೆ, ನೀನು 1000 ಹೋಗ್ಬೋದು, ಆದ್ರೆ
ಹ್ಮ್ ಹ್ಮ್
ಮತ್ತೆ ಮೂರನೇ ತಲೆಮಾರು
ಮೂರನೇ ತಲೆಮಾರಿಗೆ ನಾನು ಇದೇ ಗ್ರಾಮಕ್ಕೆ ಬಂದು ಮೆರಿತೀನಿ ಕಣೋ ಅಂತ ಹೋದವರು.
ಹ್ಮ್
ಇನ್ನು ಸ್ವಾಮಿ ಅಲ್ಲೇ ಹೋದ್ರು. ಇನ್ನು ಇಲ್ಲಿ ಹಳೆ ಗದಿಗೆ ಹಿಂಗೆ ಉಳ್ಕೋತು.
ಹ್ಮ್ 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 ಹ್ಮ್
ಹಾಗೆ ಪೂಜೆ ಪುನಸ್ಕಾರ ಎಲ್ಲ ನಿಂತೋಯ್ತು ಸ್ವಾಮಿ.
ಹ್ಮ್
ನಿಂತೋದ್ಮೇಲೆ ಮೂರನೇ ತಲೆಮಾರು ಈ ಶಿಶುವಿಗೆ, ಈ ಶಿಶುವಿಗೂ ಪಡಿಬೇಕಾದ್ರೆ ಇವ್ರ ತಾಯಿಗೆ ಗಂಡು ಮಕ್ಳಿಲ್ಲ.
ಹ್ಮ್ ಹ್ಮ್
ಆಗ ಅದೇ ದೇವಸ್ಥಾನಕ್ಕೆ ಹೋಗಿ ಅವ್ರು ವರ ಕೇಳಿದಾಗ ಸ್ವಾಮಿ ಹತ್ರ ಅವ್ರ ತಾಯಿ ಪ್ರಶ್ನೆ ಹಾಕಿದ್ರಂತೆ.
ಹ್ಮ್ ಹ್ಮ್
ಪ್ರಶ್ನೆ ಹಾಕಿದಾಗ ಅವ್ರಂದ್ರಂತೆ, ನಾನು ನಿನ್ನ ಕೊಡ್ತೀನಿ, ಆ ಶಿಶು ನನ್ಗ ಕೊಟ್ಟಿ ಅಂತ ಕೇಳಿದ್ರಂತೆ.
ಹ್ಮ್ ಆಹಾ.
ಇವ್ರ ತಾಯಿಗೆ ಆಗಳಿಗೆ ಏನೋ ಒಂದು ಗಂಡು ಸಂತಾನ ಬೇಕಿತ್ತು.
ಹ್ಮ್.
ಏ ಸರ್, ನನಗಾಗಂದ್ರೆ ಏನು ಕೇಳೋ ಸ್ವಾಮಿ, ಏನು ಕೇಳೋ ಅಷ್ಟೇ ತಾನೆ, ಹ್ಞೂ ಸ್ವಾಮಿ ಅಂತ ಅಂದ್ರಂತೆ. ಆ ಸ್ವಾಮಿ ಇವ್ರಿಗೆ ತಾಯಿ ಹೊಟ್ಟೆಲಿ 3 ಜಡೆ ಬಂದಂತೆ ಸ್ವಾಮಿ.
ತಾಯಿ ಹೊಟ್ಟೆಲೆ.
ಹೊಟ್ಟೆಯಿಂದ ಹುಟ್ಟಬೇಕಾದ್ರೆ ಜಡೆ ಐತಂತೆ
ಹೊಟ್ಟೆಲಿ 3 ಜಡೆ ಬಂದು ಸ್ವಾಮಿ ಅಂದ್ರಂತೆ, 9 ತಿಂಗಳು ಮಗುವಂತೆ ಸ್ವಾಮಿ.
ಅದ್ಭುತ ಅದ್ಭುತ. ಹ್ಮ್.
ಇವ್ರು ಹುಟ್ಟಿರೋದು ಅಂದ್ರಂತೆ, ನಿಮಗೆ ಜನನ ಕಾಣದೆ 3 ಕೂಡು ದಾರಿಲೇ ಜನನ ಕೊಡ್ತೀನಿ ಅಂತ ಅಲ್ಲಿ ನುಡಿದಿದ್ರಂತೆ.
ಹ್ಮ್. ಹ್ಮ್.
ಒಂದು ಹುಣಸೆ ಮರ ಕೆರೆ ಮಗಳು 3 ಕೂಡು
ಹ್ಮ್.
ಮೂರು ಕೊಡದಲ್ಲ ದಾರಿ
ದಾರಿಲಿ ಇವ್ರ ಜನನ.
ಆಯ್, ಒಳ್ಳೇದ.
ಹಾಸ್ಪಿಟ್ಲಲ್ಲಿ ಎಲ್ಲ ಮನೇಲಿ
ಆಗ
ಮೂರ್ ದಾರಿ ಕುಡಿತಲೇ ಇವ್ರು
ಹೋಗಿ
ಇವ್ರ ಜನನ ಹುಟ್ಟು.
ಹುಟ್ಟು. ಬಾ.
ನಂತರ ಸ್ವಾಮಿ ಅಂದ್ರಂತೆ, ಮುಡಿ ಕೊಡಬೇಡಿ ಸ್ವಾಮಿ ಅಂತ ಇನ್ನೊಂದು ಗ್ರಾಮದಲ್ಲಿ ಸ್ವಾಮಿ ಪ್ರಶ್ನೆ ಹಾಕಿದ್ರಂತೆ ಮೈ ಮೇಲೆ ಬಂದಾಗ, ಕೊಡಬೇಡಿ ಅಂತ.
ಹ್ಮ್. ಹ್ಮ್.
ಮುಡಿ ಕೊಟ್ಟ ಮೇಲೆ ನಿಂತೋಯ್ತು ಬಿಟ್ಟೋದ್ರು.
3 ವರ್ಷ ಆಗೋವರೆಗೂ ಕೊಡ್ಬೇಡ, ಇದು ನಾನು ಮತ್ತೆ ಪ್ರವೇಶ ಹಾಕಿ ಕೊಡಬೇಡಿ ಅಂದ್ರಂತೆ. ಜನಗಳು ಅದಿದ್ರು ಆ ಥರ ಅಂತಾರೆ ಅಂತ ಹೇಳ್ಬಿಟ್ಟು 3 ವರ್ಷ ಆದ್ಮೇಲೆ
ಏ ಇಷ್ಟು ನನ್ನ
ಹ್ಮ್.
ಮುಡಿ ಕೊಟ್ಬಿಟ್ರು.
ಮಗುಗೆ ಏನಾರು ಅಂತಾರೆ ಜನ, ಈ ಜಡೆ ಎಲ್ಲ ಬಂದರೆ ಈ ಚಿಕ್ಕ ವಯಸ್ಸಿಗೆ ಏನಾರು ಅಂತಾರೆ ಅಂತ ಅವ್ರ ತಾಯಿ ಏನಂದ್ರಂತೆ ಕೇಳೋದ್ರಂತೆ.
ಎಜುಕೇಶನ್ ಎಲ್ಲ ಏನೆಲ್ಲ ಇದ್ದಿರಲಿ ಅಂತೇಳಿ ತೆಗಿಸ್ಬಿಟ್ರು.
ಹ್ಮ್.
ಮಲಗಿರ್ಬೇಕಾದ್ರೆ ನಾನು ಮತ್ತೆ ಭಗವಂತ ಬಂದರು. ನನ್ನ ಚಿಕ್ಕ ವಯಸ್ಸು, ನಾನು ಸರಿಯಾಗಿ ನೆನಪಿದೆ.
3 ವರ್ಷ ಅಂತ ಆಗ
ಅವಾಗ ಏನು ಹೇಳಿದ್ರು ಅಂದರೆ, ನನ್ನ ಮನೆಗೆ ಬಂದಿರೋನ್ನ ಮನೆ ಈಚೆ ಕಳಿಸ್ತವ್ರೆ, ನಿನ್ನ ಮನೆಗೆ ದಟ್ಟ ದರಿದ್ರ ಕೊಟ್ಬಿಟ್ಟು ತಿನ್ನಕ್ಕೆ ಅನ್ನ ಇಲ್ದಂಗೆ ಮಾಡ್ತೀನಿ, ಮತ್ತೆ 18 ವರ್ಷಕ್ಕೆ ಬರ್ತೀನಿ ಅಂತೇಳಿ ನನ್ನೊಳಗಡೆ ಒಂದು ಬಿಳಿ ಕುದುರೆ ರೂಪದಲ್ಲಿ ಬಂದು ಮತ್ತೆ ಆಕಾಶಕ್ಕೆ ಹಾರೋಯ್ತು.
ಹ್ಮ್. ಹ್ಮ್. ಹ್ಮ್.
ಹೋದ್ರಂತೆ,
ಅಂದ್ರೆ ನಿಮ್ಮ ಒಳಗಡೆಯಿಂದಲೇ ಬಿಳಿ ಕುದುರೆ.
ಒಳಗಡೆಯಿಂದ ಬಿಳಿ ಕುದುರೆ ಬಂದರು.
ಹೋದ್ರಂತೆ.
ಅದ್ಭುತ ಅದ್ಭುತ.
18 ವರ್ಷಕ್ಕೆ ಇವ್ರು ಬಂದರು ಮತ್ತೆ.
18 ವರ್ಷ ಆದ್ಮೇಲೆ ನಾನು ಮತ್ತೆ ಬರ್ತೀನಿ, ಅದು ಯಾವ ಥರ ಐತೆ ನೋಡ್ತೀನಿ, ಆ ಗ್ರಾಮದಲ್ಲಿ ನಿಂತೇ ನಿಲ್ತೀನಿ ನಾನು.
ಅಂದಾಗ ಸ್ವಾಮಿ ಜಡೆ ಸ್ವಾಮಿ ಹಳೆ ಫೋಟೋ
ಹಾ. ಹ್ಮ್.
ಫುಲ್ ಇತ್ತು
ತೋರಿಸ್ತೀವಿ, ಏನು ಜಡೆ ಸ್ವಾಮಿ ಹಂಗೆ ಮುಟ್ಟೆ ಗಮ್ ಅನ್ನೋದು ಸ್ವಾಮಿ.
ಹಾ. ಹಾ.
ಆಮೇಲೆ ಸ್ವಾಮಿ ಬಂದ ಒಂದು ವಸ್ತ್ರ 6 ತಿಂಗಳಲ್ಲಿ ನಂತರ ಸ್ವಾಮಿ ಬಂದರು.
ಹ್ಮ್. ಹ್ಮ್.
ಪ್ರವೇಶ ಆದಮೇಲೆ ಈ
ಹ್ಮ್.
ಎಲ್ಲ ತುಂಬ ಚೆನ್ನಾಗಿದೆ.
ಹಳೆ ಸ್ಥಾನ ಇತ್ತಲ್ಲ,
ಹ್ಮ್.
ಮನೇಲಿ ಮಾಡ್ತೀವಿ ಗುರುಗಳೇ ಮೊದಲು.
ಯಾವ ದೇವ್ರು ಬಂದು ಸ್ವಾಮಿ, ದೇವ್ರು ಬರೀಕಿಲ್ಲ ಸ್ವಾಮಿ, ಹಂಗೆ ಹಿಂಗೆ ಅಂತ ವಾದ ವಿವಾದಗಳನ್ನು ನಡೆದು ನಂತರ ಇನ್ನೊಂದು ಸ್ಥಾನದಿಂದ ಮಾದೇಶ್ವರ ಸ್ಥಾನದಿಂದ ಕಳಸನ ಹೂಡ್ಕೊಂಡು ಮಾಡಿದ್ರಂತೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಇನ್ನೊಬ್ರು ಸ್ವಾಮಿಗಳು ಅದನ್ನು, ಏ ನನ್ನ ದೇವ್ರು ಮಾಡಕ್ಕೆ ನೀನು ಯಾರು, ದೇವರು ನನಗೆ ಮಾತ್ರ, ನನ್ನ ರಕ್ತಕ್ಕೆ ಮಾತ್ರ, ನಿಮ್ಗಲ್ಲ ಅಂತ ಹೇಳಿ ಅದನ್ನು ಬಲಗಾಲ ಉಳಿದ್ರಂತೆ
ಹ್ಮ್. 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 ಓಹೋ.
ಅವ್ರು ಇವತ್ತಿಲ್ಲ
ಆಮೇಲೆ ಇನ್ನೇನು ವಿಶೇಷ ಈ ಕಡೆ? ತ್ರಿಶೂಲ ಎಲ್ಲ ಮಾಡಿದ್ರಲ್ಲ, ಅದೇನು ವಿಶೇಷ?
ಸ್ವಾಮಿ. ಅದು ಒಂದು ಪವಾಡ,
ನೋಡಿ, ಇಲ್ಲಿ ತಾರಿ ಮರ ಐತಲ್ಲ,
ಹಾ.
ಅಲ್ಲಿಗೆ ಹೋದರೆ ನಾವು ನಿಮಗೆ ತೋರಿಸ್ಕೊಡ್ತೀವಿ,
ಹಾ.
ಅಲ್ಲೇನು ಅಂದ್ರೆ ಗುರುಗಳೇ, ಇಲ್ಲಿ ಛಾಯಾದೇವಿ ಬರ್ಬೇಕಾದ್ರೆ ಫಸ್ಟ್ ಇಲ್ಲಿಗೆ ಬಂದೆ.
ಬಹಳ ಪವಾಡ ಅದೊಂದು ಮಾತ್ರ
ಹ್ಮ್.
ಎಲ್ಲಿ ಕುಣಿಸ್ಬೇಕು ಏನು ಅಂತ ಕೇಳಬೇಕಾದ್ರೆ
ಗೊತ್ತಿರಲಿಲ್ಲ.
ಹ್ಮ್.
ನನ್ನ ದಾರಿ ಏನೋ ಗೊತ್ತಿಲ್ಲ, ಗುರು ಅನ್ನೋ ಸ್ಥಾನ ಯಾವ್ದು ಇರಲಿಲ್ಲ ನನಗೆ.
ಹ್ಮ್.
ಭಗವಂತ ಏನು ಆಜ್ಞೆ ಮಾಡಿದ ಪ್ರಕಾರ ಮಾಡ್ಕೊ ಬರ್ತಿದ್ದೀನಿ. ಇರ್ಲೇ ಏನೋ ತಾಯಿ ದರ್ಶನ ಕೊಡ್ತಾರೆ ಅಂತೇಳಿ ಒಂದು ಕೆಲವೊಂದು ದಿನಗಳ ಕೂತ್ಕೊಂಡು ಕರೆದೆ.
ಹ್ಮ್.
ಕರೆದಾಗ ಪ್ರತ್ಯಕ್ಷ ಆಗಿ ನಿಂತು ನಾನು ಈ ಸ್ಥಾನದಲ್ಲಿ ನೆಲೆ ಕಾಣ್ತೀನಿ, ಆ ಜಾಗದಲ್ಲಿ ತ್ರಿಶೂಲ ಏನೈತೆ ಆ ರೂಪದಲ್ಲಿ ನಾನು ಇರ್ತೀನಿ, ಅದಕ್ಕೆ ನಾನು ದಾರಿ ಕೊಡು ಪ್ರತಿ ಹುಣ್ಣಿಮೆ ಭಾಗದಲ್ಲಿ.
ಹ್ಮ್. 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 ಅವಳನ್ನು ತೋರ್ಸೆ ಮಾತಾಡೋಣ.
ಹ್ಞೂ ಸರಿ, ಹೌದು.
ಹಾ, ಅವಳನ್ನು ತೋರ್ಸೆ ಮಾತಾಡೋಣ. ಈ ಕ್ಷೇತ್ರಕ್ಕೆ ನಮ್ಮನ್ನು ಕರೆಸಿದಿರಿ, ನಮ್ಮ ಕೈಲಿ ಏನು ಸಾಧ್ಯ, ಭಗವಂತ ಏನು ಶಕ್ತಿ ಕೊಟ್ಟಿದ್ದಾನೆ, ಆ ಸೇವೆನ ಸ್ವಾಮಿ ಮಾಡೋಣ. ಈ ಕ್ಷೇತ್ರ ಅಭಿವೃದ್ಧಿ ಆಗಲಿ. ಹಾ, ಮಾಡು ಪಾಪ, ಕಟ್ ಮಾಡಿಲ್ಲ. ಈ ಕ್ಷೇತ್ರ ಭಾರಿ ಅಭಿವೃದ್ಧಿ ಆಗುತ್ತೆ ಸ್ಥಳನೇ.